ಏಪ್ರಿಲ್ ಒಂದರಂದು ಮಾನ್ಯ ಪೊಲೀಸ್ ಆಯುಕ್ತರು ಕಚೇರಿಗೆ ಮುತ್ತಿಗೆ ಹಾಕಿ ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ ಅಂತ ಕಲಬುರಗಿ ಜಿಲ್ಲಾ ಮಾದಿಗ ಸಂಘಟನೆಗಳ ಒಕ್ಕೂಟದ ವತಿಯಿಂದ ದಶರಥ ಕಲಗುರ್ತಿ, ಶ್ರೀನಿವಾಸ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ದಿನಾಂಕ ಐದರಂದು ಏನು ಸುರಕ್ಷಾ ಕಲಬುರಗಿ ನಗರದ ಸುರಕ್ಷಾ ಆಸ್ಪತ್ರೆಯಲ್ಲಿ ಏನು ನಮ್ಮ ಸಮಾಜದ ಮಾದಿಗ ಸಮಾಜದ ಹೆಣ್ಮಗಳಾದ ಶ್ರೀಮತಿ ಜ್ಯೋತಿ ತ ಗಂಡ ಪರಶುರಾಮ್ ಹಳಿಮನಿ ಎಂಬ ಮಹಿಳೆಯ ಆ, ಸುರಕ್ಷಾ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಚಂದ್ರಿಕರ್ ಅವರ ನಿರ್ಲಕ್ಷ್ಯತನದಿಂದ ಏನು ಸಾವಿಗೀಡಾಗಿದ್ದಾರೆ. ಅದರ ಉದ್ದೇಶಪೂರ್ವಕವಾಗಿ ಅವರು ಮಹಿಳೆಯ ಒಂದು ಸಾವನ್ನಪ್ಪಿದ್ದು, ಆ ಒಂದು ಘಟನೆಯಲ್ಲಿ ತಮ್ಮ ಆಸ್ಪತ್ರೆ ಹೆಸರು ಉಳಿಬೇಕನ್ನುವಂಥ ವಿಚಾರ ಮತ್ತು ತಾವು ಆ ಕೇಸಿನಿಂದ ಬಚಾವಾಗುವ ಉದ್ದೇಶದಿಂದ ಸ್ಟಾರ್ ಕೇರ್ ಆಸ್ಪತ್ರೆಗೆ, ಗುಬ್ಬಿ ನಗರದ ಸ್ಟಾರ್ ಕೇರ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಹೆಚ್ಚಿನ ಚಿಕಿತ್ಸೆಗೆಂದು ಸುಳ್ಳು ಹೇಳಿ ಆ ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗ ಆಲ್ರೆಡಿ ಆ ಮಹಿಳೆ ಸುರಕ್ಷಾ ಆಸ್ಪತ್ರೆಯಲ್ಲೇ ಡೆ ಮರಣ ಹೊಂದಿರ್ತಾರೆ. ಅದನ್ನು ಹೊರತುಪಡಿಸಿ ಅವರು ಹೆಚ್ಚಿನ ಚಿಕಿತ್ಸೆಗೆ ಅಂತೇಳಿ ಸ್ಟಾರ್ ಕೇರ್ ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗ ಅಲ್ಲಿನ ವೈದ್ಯರು ಆ, ಪ್ರಾಥಮಿಕವಾಗಿ ತಕ್ಕ ತಪಾಸಣೆ ಮಾಡಿದಾಗ ಮಹಿಳೆ ಮೃತಪಟ್ಟಿದ್ದಾಳೆಂದು ಆ, ತಿಳಿದಿರುತ್ತೆ. ಆ ಒಂದು ಸಂದರ್ಭದಲ್ಲಿ ನಮಗೂ ಮತ್ತು ಕುಟುಂಬಸ್ಥರಿಗೂ ಮತ್ತು ನಮ್ಮ ಸಮಾಜದ ಒಂದು ಎಲ್ಲ ಮುಖಂಡರಿಗೂ ಆ ಆಸ್ಪತ್ರೆ ವೈದ್ಯ ಸಿಬ್ಬಂದಿಯವರಿಗೂ ಒಂದು ಮಾತಿನ ಚಕಮಕಿ ಆಗಿರುತ್ತೆ. ಅಲ್ಲಿಂದ ನಾವು ಸೀದಾ ಸುರಕ್ಷಾ ಆಸ್ಪತ್ರೆಗೆ ತಂದಾಗ ಇದು ನಿಮ್ಮ ನಿರ್ಲಕ್ಷ್ಯತನದಿಂದ ನಮ್ಮ ಮಹಿಳೆ ಮ ಸಾವನ್ನಪ್ಪಿದ್ದಾಳೆ ಅಂತ ನಾವು ಕಿರಿಕಿರಿ ಮಾಡೋ ಸಂದರ್ಭದಲ್ಲಿ ಆ ಆ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಎಂ ಬಿ ನಗರ್ ಪೊಲೀಸ್ ಠಾಣೆಯ ಆ, ನಿರೀಕ್ಷಕರಾಗಿರ್ತಕ್ಕಂಥ ಶಿವಾನಂದ್ ವಾಲಿಕರ್ ಅವರು ಕುಡಿದ ನಿಂದಿರ್ಲಕ್ಕೆ ಬರಲಾರ್ದಂಥ ರೀತಿಯಲ್ಲಿ ಕುಡಿದು ಬಂದು ಆ ನಮ್ಮ ಮೇಲೆ ಮತ್ತು ಕುಟುಂಬಸ್ಥರ ಮೇಲೆ ಒಂದು ಹಲ್ಲೆ ಮಾಡಿ, ಈ ಮಾದರಿ ಹಿಂಗೆ ಬಿಟ್ಟರೆ ನಡೆಯಲ್ಲ, ಇವ್ರಿಗೆ ಒದ್ದು ಜೈಲಿಗೆ ಹಾಕ್ಬೇಕು, ನೀವೆಲ್ಲ ಇಷ್ಟೆಲ್ಲ ನಮ್ಮ ಪೊಲೀಸ್ ಅಧಿಕಾರಿಗಳಿದ್ದು ಇವ್ರದ್ದು ನಾಟಕ ನೋಡ್ಕೊಂತ ಕುಂತೀರಿ ಅಂತೇಳಿ ಅವಾಚ್ಯ ಶಬ್ದಗಳಿಂದ ಬೈದದ್ದಲ್ಲದೆ ಆ ಕುಟುಂಬಸ್ಥರ ಮೇಲೆ ಕ- ಒಂದು ಮನಸ್ಸು ಇಲ್ಲ ಸಲ್ಲದ ಒಂದು ಮನಸ್ಸಿಗೆ ಬಂದಂಥ ಆ, ಹೊಡೆದಿದ್ದು ತಾವೆಲ್ಲ ವಿಡಿಯೋ ಮುಖಾಂತರ ನೋಡಿದ್ದು ತೋರಿಸಿದ್ದೀವಿ ನಿಮ್ಗೆ. ಅದಕ್ಕೆ ನಾವು ಯಾವುದೇ ರೀತಿ ಜಿಲ್ಲಾಧಿಕಾರಿಗಳಿಗಾಯಿತು, ಕಮಿಷನರ್ಗಾಯಿತು ಮತ್ತು ಡಿ ಸಿ ಪಿ ಮೇಡಮ್ಗಾಯಿತು ಒಂದು ಮನವಿ ಕೊಟ್ಟರು ಕೂಡ ಆ ಅಧಿಕಾರಿ ಮೇಲೆ ಯಾವುದೇ ರೀತಿ ಕ್ರಮ ಕೈಗೊಳ್ತಿಲ್ಲ. ಅದಕ್ಕಾಗಿ ನಾವು ಇವತ್ತಿನ ದಿವಸ ಏಪ್ರಿಲ್ ಬರ್ತಕ್ಕಂಥ ಏಪ್ರಿಲ್ ಒಂದನೇ ತಾರೀಕರಂದು ಮಾನ್ಯ ಪೊಲೀಸ್ ಆಯುಕ್ತರ ಕಚೇರಿಗೆ ನಮ್ಮ ಮಾದಿಗ ಸಮಾಜ ಸಂಘಟನೆಗಳ ಒಕ್ಕೂಟ ವತಿಯಿಂದ ಒಂದು ಮುತ್ತಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಹಾ ಹಮ್ಮಿಕೊಂಡಂಥ ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಎಲ್ಲ ಬುದ್ಧಿವಂತರು, ಚಿಂತಕರು ಮತ್ತು ಸ ಅರೆ ಸರ್ಕಾರಿ ಸರ್ಕಾರಿ ನೌಕರಸ್ಥರು ಸ್ವಯಂ ಪ್ರೇರಿತವಾಗಿ ಆ ಕಾರ್ಯಕ್ರಮ ಬಂದು ಯಶಸ್ವಿ ಮಾಡಬೇಕಾಗಿ ತಮ್ಮ ಮಾಧ್ಯಮದ ಮುಖಾಂತರ ವಿ- ವಿನಂತಿಸ್ತೇನೆ. ಹಾಂ, ಇದರಲ್ಲಿ ವಿಶೇಷವಾಗಿ ಏನಂದ್ರೆ ಇಪ್ಪತ್ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ ಐದರಂದ ಆ ಚಂದ್ರಿಕಾ ಅವರು C S Shahabad C H C ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಸರ್ಕಾರಿ ಸೇವೆಯಲ್ಲಿದ್ದಾರೆ ಅವರು. ಅವರು ಇಪ್ಪತ್ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ರಾಜೀನಾಮೆ, ನನಗೆ ಅಸ್ತಮ ಇದೆ, ಶಾಬಾದಿಂದ ಕಲಬುರಗಿ, ಕಲಬುರಗಿಯಿಂದ ಶಾಬಾದ ಓಡಾಡೋಕ್ಕಾಗಲ್ಲ ಅಂತೇಳಿ ರಾಜೀನಾಮೆ ಕೊಡ್ತಾರೆ. ಆ ಆಡಳಿತಾಧಿಕಾರಿಗಳಿಗೆ ರಾಜೀನಾಮೆ ಕೊಟ್ಟಾಗ ಆ ಆಡಳಿತಾಧಿಕಾರಿ ಹನ್ನೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಅವರು ಡಿ ಎಚ್ ಅವರಿಗೆ ಲೆಟ್ರ್ ಬರೀತಾರೆ. ಮತ್ತು ಅಲ್ಲಿ ಹದಿನೈದು ದಿವ್ಸ ಗ್ಯಾಪ್ ಆಯ್ತು ರೀ. ಹದಿನೈದು ದಿವ್ಸ ಗ್ಯಾಪ್ ಆದ ಬಳಿಕ ಸರ್ ಈ ರೀತಿ ಆದ ಬಳಿಕ ನೀವು ಉದ್ದೇಶಪೂರ್ವಕವಾಗಿ ಡಾಕ್ಟರ್ ಚಂದ್ರಿಕರನ್ನು ನೀವು ಉಳಿಸ್ತಕ್ಕಂಥ ಕೇಸ್ನಿಂದ ಬಚಾವ್ ಮಾಡ್ತಕ್ಕಂಥ ಹುನ್ನಾರ ನೀವು ಮಾಡ್ಲತ್ತೀರಿ ಅಂತ ನಾವು ನೇರವಾಗಿ ಆರೋಪ ಮಾಡಿದಾಗ, ಇಲ್ಲ, ನಾವು ಇದ್ರ ಬಗ್ಗೆ ನಾವು ತನಿಖಾ ವರದಿ ನಾವು ಟಿ ಎಚ್ ಒ ಮತ್ತು ಆರ್ ಸಿ ಎಚ್ ಅವರಿಗೆ ಒಂದು ತಂಡ ರಚನೆ ಮಾಡಿದ್ವಿ, ಅದಕ್ಕೋಸ್ಕರ ಅದು ವರದಿ ಬಂದ ಮೇಲೆ ನಾವು ಕ್ರಮ ಕೈಗೊಳ್ತೀವಿ ಅಂತೇಳಿ ಉಡಾಫೆ ಮಾತಾಡ್ತಾ ಇದ್ದಾರೆ ಡಿ ಎಚ್ ಒ ಶರಣಬಸಪ್ಪ ಕ್ಯಾತ್ನಾಳ್ ಅವರು. ಆದರೆ ಹದಿನೈದು ದಿವಸ ರಾಜೀನಾಮೆ ಕೊಟ್ಟ ಬಳಿಕ ಅವ್ರು ಮುಂದಿನ ಕ್ರಮ ಕೈಗೊಳ್ಬೇಕಲ್ಲ, ಇಲ್ಲಿವರೆಗೂ ನೆಗ್ಲಿಜೆನ್ಸಿ ಮಾಡ್ಲತ್ತಾರ ಅವರು. ಯಾಕೆ ಉದ್ದೇಶಪೂರ್ವಕವಾಗಿ ಆ ಡಾಕ್ಟ್ರನ್ನ ಬಚಾಯಿಸ್ತಕ್ಕಂಥ ಉದ್ದೇಶ ನಡೆದದ ಒಂದು. ಆಮೇಲೆ ಆ ಆಸ್ಪತ್ರೆಯಲ್ಲಿ ಸುಮಾರು ಘಟನೆಗಳು ಒಂದು ನಾಲ್ಕರಿಂದ ಐದು ಕೇಸ್ಗಳು ಬಾಣಂತಿಯರು ಸಾವನ್ನಪ್ಪಿದ್ದಾರೆ. ಮತ್ತು ಇದಲ್ಲದೆ ಆ ಶಾಬಾದ್ ನಗರದ ಏನೋ ಸಿ ಎಚ್ ಸಿ ಸೆಂಟ್ರ್ ಅದ, ಆ ಸಿ ಎಚ್ ಸೆಂಟ್ರದ ಈ ಅಮ್ಮ ಡಾಕ್ಟ್ರ್ ಏನದಲ್ಲ ಅಲ್ಲಿ ಕೂಡ ಬಾಣಂತಿಯರು ಮತ್ತು ಈ ತ ಮಗು ಕೂಡ ಮರಣ ಹೊಂದಿರತಕ್ಕಂಥ ಇಡೀ ಮೇ ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇರಲ್ಲಿ ಇಂಥವು ಎರಡು ಮೂರು ಘಟನೆಗಳಿದಾವೆ. ಅದು ಕೂಡ ನಾವು ಆ ಡಿ ಎಚ್ ಅವ್ರಿಗೆ ಗಮನಕ್ಕೆ ತಂದರೂ ಕೂಡ ಇವೆಲ್ಲ ಹಳೆಯ ಕೇಸರು, ಇವಕ್ಕೆಲ್ಲ ಅವಕ್ಕೆಲ್ಲ ಸಂಬಂಧ ಇರಲ್ಲ ಸರ್, ಸಂಬಂಧ ಇಲ್ಲ. ಆದರೂ ಅವರು ನಿರ್ಲಕ್ಷ್ಯತನದಿಂದ ಡಾಕ್ಟರ್ ಚಂದ್ರಿಕಾ ಅವ್ರಲ್ಲಿ ನಿರ್ಲಕ್ಷ್ಯತನದಿಂದ ಇವೆಲ್ಲ ಘಟನೆ ಆಗ್ತಾವ. ಕೂಡಲೇ ಅವರನ್ನು ಕೆ ಎಮ್ ಸಿ ವರದಿ ಮಾಡಿ ಇವ್ರದ್ದು ಒಟ್ಟು ವೈದ್ಯಕೀಯ ಪ್ರಮಾಣ ಪತ್ರ ರದ್ದುಪಡಿಸ್ಬೇಕಂತೇಳಿ ನಾವು ಮನವಿ ಮಾಡಿದ್ರು ಕೂಡ ನಮಗೆ ಸರಿಯಾದ ಸ್ಪಂದನೆ ಸಿಕ್ಕಿಲ್ಲ. ದಿನೇಶ್ ಗುಂಡೂರಾವ್ ಅವರಿಗೆ ಸಹಿತ ಮನವಿ ಕೊಟ್ಟಿದ್ದೀವಿ, ಸಿದ್ದರಾಮಯ್ಯ ಅವರಿಗೆ ಮನವಿ ಕೊಟ್ಟಿದ್ದೀವಿ, ಯಾವ ರೀತಿ ಕೊಟ್ಟರು ಅವ್ರ ಮೇಲೆ ಆ್ಯಕ್ಷನ್ ಆಗ್ತಾ ಇಲ್ಲ. ಶ್ರೀನಿವಾಸ್ ರಾಮನಾಳ್ಕರ್.
ಕುಸ್ನೂರು ರಸ್ತೆಯಲ್ಲಿರುವ ಸುರಕ್ಷಾ ಆಸ್ಪತ್ರೆಯಲ್ಲಿ ನಮ್ಮ ಸಮಾಜದ ಸೋದರಿ ಜ್ಯೋತಿ ಪರಶುರಾಮ್ ಹಳಿಮನಿಯವರು ಹೆರಿಗೆಗಾಗಿ ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ದವಾಖಾನೆಯಲ್ಲಿ ಅಡ್ಮಿಟ್ ಆಗಿ ಮತ್ತು ನಾಲ್ಕನೇ ತಾರೀಕು ಅವರಿಗೆ ಹೆರಿಗೆ ಮು ಸಿಜ್ರಿನ್ ಸಿಜ್ರಿನ್ ಮುಖಾಂತರ ಹೆರಿಗೆ ಮಾಡುವುದರ ಮುಖಾಂತರ ಮಕ್ಕಳ ಆಪ್ರೇಷನ್ ಕೂಡ ಚಂದ್ರಿಕಾ ಅವರು ಮಾಡಿರುತ್ತಾರೆ. ನಂತರ ಐದನೇ ತಾರೀಕು ಬೆಳಗಿನ ಜಾವದಿಂದ ರಕ್ತದ ಸರ್ವತ ಸರ್ವದಿಂದ ಮತ್ತು ಬೆನ್ನು ನೋವು ಮತ್ತು ಹೊಟ್ಟೆ ನೋವು, ಉಸಿರಾಟ ತೊಂದರೆಯಿಂದ ನರಳುತ್ತಿದ್ದಾಗ ಅಲ್ಲಿರ್ತಕ್ಕಂಥ ಅವರ ಕುಟುಂಬಸ್ಥರು ವೈದ್ಯಾಧಿಕಾರಿಗಳಿಗೆ ಮತ್ತು ಸುರಕ್ಷಾ ಆಸ್ಪತ್ರೆ ಸಿಬ್ಬಂದಿಗಳಿಗೆ ತಿಳಿಸಿದಾಗ ಅವರು ವೈದ್ಯಾಧಿಕಾರಿಗಳು ಶಾಬಾದ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲುತ್ತಿರುವುದರಿಂದ ಇಲ್ಲಿ ಎಲ್ಲ.
ಪೇಷಂಟ್ಗಳಿಗೆ ನಿರ್ಲಕ್ಷ್ಯತನದಿಂದ ಅವತ್ತು ಸಾವನ್ನಪ್ಪಿದ್ದನ್ನು ತಾವು ಕೂಡ ಹಿಂದೆ ನಡೀತಕ್ಕಂಥ ಪತ್ರಿಕಾಗೋಷ್ಠಿ ಆಗಲಿ ಅಥವಾ ಪ್ರತಿಭಟನೆಯಲ್ಲಿ ನೋಡಿದ್ದೀರಿ. ಆದರೆ ಕೆ ಸ್ಟಾರ್ ಕೇರ್ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ವೈದ್ಯಾಧಿಕಾರಿ ಚಂದ್ರಿಕಾ ಮತ್ತು ಅವರು ಅವರ ಸಿಬ್ಬಂದಿಗಳು ಕರ್ಕೊಂಡು ಹೋದಾಗ ಅಲ್ಲಿ ಈಗಾಗಲೇ ಸಾವನ್ನಪ್ಪಿದ್ದಾಳೆ ಅಂತಕ್ಕಂಥ ಗೊತ್ತಾದ ನಂತರ ಅಲ್ಲಿರ್ತಕ್ಕಂಥ ನಮ್ಮ ಸೋದರಿ ಜ್ಯೋತಿಯವರ ಕುಟುಂಬಸ್ಥರು ಮತ್ತು ವೈದ್ಯಾಧಿಕಾರಿ ಚಂದ್ರಿಕಾ ಅವರ ನಡುವೆ ವಾದ ವಿವಾದ ನಡೀತದೆ. ನಂತರ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ಗಲಾಟೆ ನಡೀತಕ್ಕಂಥ ಭಾವನೆ ಇದೆ, ಸಂಭಾವನೆ ನಡೆದಿದೆ ಅಂತಕ್ಕಂಥದ್ದು ಪ್ರಥಮೇಶ್ ಮತ್ತು ಒಂದು ಎಂ ಬಿ ನಗರ್ ಪೊಲೀಸ್ ಠಾಣೆಗೆ ದೂರು ಕರೆ ಮುಖಾಂತರ ಕರೆ ಮಾಡಿದಾಗ ಅಲ್ಲಿ ಶಿವಾನಂದ ವಾಲಿಕರ್ ಅವರು ಕಂಠಪೂರಿ ಕುಡಿದು ಅವತ್ತಿನ ದಿನ ಇವರು ಸುರಕ್ಷಾ ಆಸ್ಪತ್ರೆಯಲ್ಲಿ ಮೃತ ಜ್ಯೋತಿಯವರ ಕುಟುಂಬಸ್ಥರು ಶವವನ್ನು ಇಟ್ಟುಕೊಂಡು ಪ್ರತಿಭಟನೆ ಮಾಡತಕ್ಕಂಥ ಸಂದರ್ಭದಲ್ಲಿ ವಿನಃ ಕಾರಣ ಆ ಸ್ಥಳಕ್ಕೆ M B M B Nagar circle inspector ಆದಂಥ ಶಿವಾನಂದ ವಾಲಿಕರ್ ಅವರು ವಿನಃ ಕಾರಣದ ಒಂದು ಕಂಠಪೂರ್ತಿ ಕುಡಿದು ಅಲ್ಲಿರ್ತಕ್ಕಂಥ ಮೃತ ಜ್ಯೋತಿಯವಳ ಸದಸ್ಯರ ಮೇಲೆ, ಕುಟುಂಬ ಸದಸ್ಯರ ಮೇಲೆ ಹಲ್ಲೆ ಮಾಡುವುದರೊಂದಿಗೆ ಅಲ್ಲಿರ್ತಕ್ಕಂಥ ಸಹಾಯಕ ಆಯುಕ್ತರಿಗಿರ್ಬೋದು, ವಿಶ್ವವಿದ್ಯಾಲಯ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಅವ್ರ ಎದುರುಗಡೆನೆ ನೀವು ಯಾವ ಥರ ಪೊಲೀಸ್ ಜಾ ನೌಕರಿ ಮಾಡ್ತೀರಿ, ಇವರಿಗೆ ಈ ಮಾದಿಗ ಮಕ್ಕಳಿಗೆ ಒದ್ದು ಜೈಲಿಗೆ ಹಾಕಿ ಬೂಟುಗಾಲಿಂದ ಒದ್ದು ಜೈಲಿಗೆ ಹಾಕಬೇಕಾಗಿದೆ, ನೀವ್ಯಾರು ಇದಕ್ಕೆ ಮಧ್ಯಂತರ ವಹಿಸಬೇಡ್ರಿ ಅಂತಕ್ಕಂಥದ್ದು ಅವಶ್ಯ ಶಬ್ದಗಳಿಂದ ನಿಂದಿಸೋದಲ್ಲದೆ ಈ ಮಾದಿಗ ಅಂತಕ್ಕಂಥ ಅವಶ್ಯ ಶಬ್ದಗಳನ್ನು ನಿಂದಿಸಿರುವುದರಿಂದ ನಾವು ಆರನೇ ತಾರೀಕು ಪೋಸ್ಟ್ಮಾರ್ಟಮ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಂಬಂಧಪಟ್ಟ ಡಿ ಸಿ ಪಿ ಮೇಡಮ್ ಅವರಿಗೆ ಈ ಶಿವಾನಂದ ವಾಲಿಕರ ವಿರುದ್ಧ ಎಫ್ I R ಮಾಡಿ ಅವ್ರ ಮೇಲೆ ಕ್ರಮ ಕೈಗೊಳ್ಳುವಂತೆ ನಾವು ದೂರು ಕೊಟ್ಟಾಗ ಅವರು ನಾವು ಕೆಲವು ಎಲ್ಲ ವಿಡಿಯೋಗಳು ಕೂಡ ಅವರು ವೀಕ್ಷಣೆ ಮಾಡಿಸಿದ್ದೀವಿ ಮತ್ತು ಪೆಂಡ್ರೈವ್ ಕೂಡ ಮಾಡಿ ಅವರಿಗೆ ದೂರು ಕೊಟ್ಟಿದ್ದೀವಿ. ಅದನ್ನೆಲ್ಲ ಪರಿಶೀಲನೆ ಮಾಡಿ ಅವ್ರ ಮೇಲೆ ಕ್ರಮ ಕೈಗೊಳ್ಳುತ್ತೀನಿ ಅಂತಕ್ಕಂಥದ್ದು ಹೇಳಿ ಇವತ್ತು ಪೊಲೀಸ್ ಅಧಿಕಾರಿಯಾದ ಶಿವಾನಂದ ವಾಲಿಕರ್ ಅವರಿಗೆ ಸರ್ಕಾರದ ಸರ್ಕಾರದ ಕೆಲವು ಅಧಿಕಾರಿಗಳು ಮತ್ತು ಕೆಲವು ರಾಜಕೀಯ ಮುಖಂಡರು ಅವನು ಬೆನ್ನೆಲುಬಾಗಿ ನಿಂತು ಇವತ್ತು ನಮ್ಮ ಸೋದರಿ ಜ್ಯೋತಿಯವರ ಕೇಸನ್ನು ಮುಚ್ಚತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವು ಇದೇ ಹನ್ನೆರಡನೇ ತಾರೀಕು ಕೂಡ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಒಂದು ಮಾದಿಗ ಸಂಘಟನೆ ಒಕ್ಕೂಟದ ವತಿಯಿಂದ ಪ್ರತಿಭಟನೆ ಮಾಡಿ ಒಂದು ಜಿಲ್ಲಾ ಆಡಳಿತಕ್ಕೆ ಮನವರಿಕೆ ಮಾಡಿಕೊಟ್ಟರು ಕೂಡ ಇಲ್ಲಿವರೆಗೆ ಯಾವುದೇ ಕ್ರಮ ಕೈಗೊಳ್ಳದಿರುವುದರಿಂದ ನಾವು ಏಪ್ರಿಲ್ ಒಂದರಂದು ಮಾನ್ಯ ಪೊಲೀಸ್ ಆಯುಕ್ತರ ಕಚೇರಿಗೆ ಮುತ್ತಿಗೆ ಹಾಕಿ ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ. ಅದೇ ದಿನ ಮತ್ತು ಚಂದ್ರಿಕಾ ಡಾಕ್ಟರ್ ಚಂದಿಕರ್ ಅವರ ಪರವಾನಗಿ ರದ್ದು ಮಾಡುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳು ಕೂಡ ಮನು ಮನವರಿಕೆ ಮಾಡಿ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಆದ್ದರಿಂದ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಸಮಾಜದ ರಾಜಕೀಯ ಮುಖಂಡರು, ಹಿರಿಯ ಹೋರಾಟಗಾರರು, ವಿಚಾರವಂತರು, ಮಹಿಳೆಯರು, ನಿವೃತ್ತ ನೌಕರರು, ನ್ಯಾಯವಾದಿಗಳು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಮುತ್ತಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮ ಪತ್ರಿಕೆಗೋಷ್ಠಿ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಶರಥ್ ಕಲಗುರ್ತಿ ಅಂತ.